ಬೇರಿನಲ್ಲಿ ಗಂಟುಗಳು ಹಾಗೂ ರೈಸೋಬಿಯಂನಿಂದ ಬರ್ತಕ್ಕಂತಹ ಗಂಟುಗಳಿಗೂ ಏನು ವ್ಯತ್ಯಾಸ ಅನ್ನೋದನ್ನ ನೋಡೋದಾದ್ರೆ, ಈಗ ನನ್ನ ಕೈಲಿ ಒಂದು ಗಿಡದ ಬೇರಿದೆ.
ನಮಸ್ತೆ ಸರ್, ಇದು ನಾವು ಎಸ್ ಜೆ ಬಿ ಮೆಕಡಮಿಯಾ ನರ್ಸರಿಯಿಂದ ಮಾತಾಡ್ತಿರೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಮೆಕಡಮಿಯಾ ಗ್ರಾಫ್ಟೆಡ್ ಪ್ಲಾಂಟ್ಸು. ಇದು ಟೂ ಇಯರ್ಸ್ ಪ್ಲಾಂಟ್ ಆಗಿರುತ್ತೆ.
ಇದರಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ಬೇರಿನಲ್ಲಿ ಗಂಟುಗಳನ್ನು ಕೂಡ ನೀವು ಗಮನಿಸಬಹುದು.
ಸೊ ಇದು ಪಕ್ಕ ಗ್ರಾಫ್ಟೆಡ್ ಪ್ಲಾಂಟ್ಸು. ಇದು ಬಂದ್ಬಿಟ್ಟು ನಿಮಗೆ ರೂಟ್ ಸ್ಟಾಕ್ ಬಂದ್ಬಿಟ್ಟು ಟೆಟ್ರಾಫೈಲಾ ಇರುತ್ತೆ.
ಈ ರೈಸೋಬಿಯಂ ಆದ್ರೆ ಈ ತರ ಈ ತರ ಅಂತಿದ್ದಂಗೆನೆ ಅದು ಆ, ಬಿದ್ದು ಹೋಗುತ್ತೆ.
ಸಯಾನ್ ಬಂದ್ಬಿಟ್ಟು ಏಯ್ಟ್ ಒನ್ ಸಿಕ್ಸ್ ಸಯಾನ್ಸ್ ಆಗಿರುತ್ತೆ. ಸೊ ಇದ್ರ ಇದು ನಿಮಗೆ ಟೂ ಇಯರ್ಸ್ ಪ್ಲಾಂಟ್ ಆಗಿರೋದ್ರಿಂದ ನೀವು ಆಫ್ಟರ್ ಪ್ಲಾಂಟೇಶನ್ ಥರ್ಡ್ ಇಯರಿಂದ ನಿಮಗೆ ಕ್ರಾಪ್ ಅನ್ನೋದು ಸ್ಟಾರ್ಟ್ ಆಗುತ್ತೆ.
ಆದ್ರೆ ಬೇರುಗಂಟು ಜಂತು ಹುಳುವಿನಿಂದ ಬರ್ತಕ್ಕಂತಹ ಗಂಟುಗಳನ್ನ ನಾವು ಸುಲಭವಾಗಿ ಬಿಡಿಸೋದಕ್ಕೆ ಸಾಧ್ಯ ಇಲ್ಲ. ಈ ತರ ನಾನು ಎಷ್ಟೇ ಉಜ್ಜಿದ್ರು ಕೂಡ ಆ ಗಂಟು ಬೀಳೋದಿಲ್ಲ.
ಸ್ವಲ್ಪ ಥರ್ಡ್ ಇಯರಿಂದ ನಿಮಗೆ ಸ್ವ ಸ್ವಲ್ಪ ಸ್ವ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ.
ಇದೇ ಒಂದು ಪ್ರಮುಖವಾದ ವ್ಯತ್ಯಾಸ ರೈಸೋಬಿಯಂ ಮತ್ತು ಬೇರುಗಂಟು ಜಂತು ಹುಳುವನ್ನ ಗುರುತಿಸೋದಕ್ಕೆ.
ಫಿಫ್ತ್ ಇಯರ್ಗೆ ನಿಮಗೆ ಕಮರ್ಷಿಯಲ್ ಕ್ರಾಪ್ ಅನ್ನೋದು ಈಲ್ಡಿಂಗ್ ಅನ್ನೋದು ಕಾಣಿಸ್ತೆ ಕಾಣಿಸುತ್ತೆ.
ಇದು ಒಂದು ಜಂತು ಹುಳುವಿನ ಲಕ್ಷಣ ಅಂತ ಹೇಳ್ಬೋದಾಗಿದೆ.
ಸೊ ನಿಮಗೆ ಈ ಈ ಇದರಲ್ಲಿ ಈ ಥರ ಸೀಡ್ ಅನ್ನೋದು ನಿಮಗೆ ನಮಗೆ ಸಿಗುತ್ತೆ. ಸೊ ಇಷ್ಟು ದಪ್ಪ ನಮಗೆ ಸೀಡ್ ಸಿಗುತ್ತೆ.
ಹೇಗೆ ನಿರ್ವಹಣಾ ಕ್ರಮಗಳನ್ನ ಕೈಗೊಳ್ಳಬೇಕು?
ಇದು ನಿಮಗೆ six months once six months once harvesting time ಬರುತ್ತೆ.
ಬೇವಿನ ಹಿಂಡಿ ಆಗಿರ್ಬೋದು ಅಥವಾ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಇಂತಹ ಒಂದು ಹೆಚ್ಚಾಗಿ ಗೊಬ್ಬರಗಳನ್ನ
ಸೊ ನಿಮಗೆ
Hello hello
ಕೊಟ್ಕೊಂಡು ಹಾಗೇನೆ ಜೊತೆಗೆ ಕಾರ್ಬೋಫ್ಯೂರಾನ್ ತ್ರೀ ಜಿ.
ನವಂಬರ್ ಟು ಡಿಸೆಂಬರ್ ಒಂದು ಕ್ರಾಪ್ ಈಲ್ಡಿಂಗ್ ಸಿಗುತ್ತೆ. ಆಮೇಲೆ ಜನ್ವರಿಯಿಂದ ಮೇವರೆಗೂ ಆ ಟೈಮಲ್ಲಿ ಒಂದು ಸತಿ ನಿಮಗೆ ಕಟಾವು ಮಾಡಿಸ್ಕೊಳುತ್ತೆ.
hello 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 hello.
ಸೊ ನಿಮಗೆ ಈ ಪ್ಲ್ಯಾಂಟಿಂದ ನಿಮಗೆ ಒಂದು ಪ್ಲ್ಯಾಂಟಿಂದ fifteen to twenty K G ನಿಮಗೆ ಈಲ್ಡಿಂಗ್ ಅನ್ನೋದು ಸಿಗುತ್ತೆ.
Krishi Mela ಇಪ್ಪತ್ತು ಇಪ್ಪತ್ತೈದರ ಎರಡನೇ ದಿನದ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರಿಗೆ ಆತ್ಮೀಯ ಸುಸ್ವಾಗತ.
ಸೊ ರೈತರಿಗೆ ನಿಮಗೆ ಯಾವುದೇ ಥರ ಯೋಚನೆ ಇಲ್ದಂಗೆ ಮೇಂಟೆನೆನ್ಸ್ ಆಗಲಿ, ಇದಕ್ಕೆ ನಾವೇ ಫರ್ಟಿಲೈಸರ್ ಕೊಡ್ತೀವಿ. ಈ ಮೆಕಡಮಿಯಾಗೆ ಏನು ಕೊಡಬೇಕು, ಯಾವ ಥರ ಬಯೋಸ್ಟಿಮ್ಯುಲೆಂಟ್ಸ್ ಕೊಡಬೇಕು, ಅದಕ್ಕೆ ಫುಡ್ ಏನು ಅನ್ನೋದು ಯಾರಿಗೂ ಗೊತ್ತಿರಲ್ಲ.
ಇನ್ನು ಕೆಲವೇ ನಿಮಿಷಗಳಲ್ಲಿ ರೈತರಿಂದ ರೈತರಿಗಾಗಿ ಚರ್ಚಾಗೋಷ್ಠಿಯನ್ನು ಈ ವೇದಿಕೆಯಲ್ಲಿ ಆಯೋಜಿಸಲಾಗಿದೆ.
ಸೊ ಅದನ್ನು ನಾವು ಟೂ ಇಯರ್ಸಿಂದ ಇನ್ವೆಸ್ಟಿಗೇಷನ್ ಮಾಡಿ ಅದು ಅದ್ರ ಮೇಲೆ ಸರ್ಚ್ ಮಾಡಿ ಅದಕ್ಕೆ ಏನು ಕೊಡಬೇಕು ಅನ್ನೋದೆಲ್ಲ ನಾವು ಇಲ್ಲೇ ನಮ್ಮ gkvk ಅಲ್ಲೇ ಸೈಂಟಿಸ್ಟ್ ಒಬ್ಬರು ನಮಗೆ ಸಹಾಯ ಮಾಡಿರೋದ್ರಿಂದ ನಮಗೆ ಅದರಲ್ಲೇ ಎಲ್ಲ ಬಯೋಸ್ಟಿಮ್ಯುಲೆಂಟ್ಸ್ ಆಗಲಿ ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ.
ಈ ದಿನದ ವಿಷಯ ಸಮೃದ್ಧ ಕೃಷಿ, ವಿಕಸಿತ ಭಾರತ.
ಸೊ ಯಾವುದೇ ಥರ ರೈತರು ಕಷ್ಟ ಪಟ್ಕೊಡ್ದು ಇದಕ್ಕೆ ಏನು ಕೊಡಬೇಕು, ಈಗ ಸುಮ್ಮನೆ ಬ್ಲೈಂಡಾಗಿ ಕುರಿ ಗೊಬ್ಬರ ಕೋರಿ ಕೋಳಿ ಗೊಬ್ಬರ ಅಂತ ಕೊಟ್ಬಿಡ್ತಾರೆ, ಅದಕ್ಕೆ ಸಾಕಾಗಲ್ಲ.
ಈ ವಿಷಯದ ಕುರಿತು ಹಲವು ತಜ್ಞರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲಿದ್ದಾರೆ.
ಹಂಗಾಗಿ ಗಿಡಗಳು ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಅಶೋಕ್ ದಳವಾಯಿ ಅವರು ಉದ್ಘಾಟನೆ ಮಾಡಲಿದ್ದಾರೆ.
ಸೊ ಅದಕ್ಕಾಗಿ ನಾವು ಏನೇನು ಬೇಕೋ ಅದಕ್ಕೆ ಪೋಷಕಾಂಶ ಎಲ್ಲ ನಾವೇ ಕೊಡ್ತೀವಿ. ಅದು ತಕ್ಕನಂತೆ ನೀವು ಮೇಂಟೈನ್ ಮಾಡ್ಕೊಂಡು ಹೋದರೆ ಟೂ ಇಯರ್ಸ್ ತ್ರೀ ಇಯರ್ಸ್ಗೆಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಗ್ರ್ಯಾಜುವಲ್ ಆಗಿ ನಾವೇ ಯಾವ ಥರ ಅಡಿಕೆ ಬೆಳೆಯಲ್ಲಿ ಯಾವ ಥರ ಗ್ರ್ಯಾಜುವಲ್ ಆಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಅದೇ ಥರ ಇದರಲ್ಲೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಅಧ್ಯಕ್ಷತೆಯನ್ನು ಡಾಕ್ಟರ್ ಸಿ ಜಿ ಚಂಗಪ್ಪ, ವಿಶ್ರಾಂತ ಕುಲಪತಿಗಳು, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಹಾಗೂ ಉಪಾಧ್ಯಕ್ಷರಾಗಿ ಡಾಕ್ಟರ್ ವಿ ವೀರಭದ್ರಯ್ಯ, ನಿವೃತ್ತ ವಿಸ್ತಾರ
ಸೊ ನಿಮಗೆ ಏನಾದರೂ ಏನು ಡೌಟ್ ಬಂದ್ರೂ ಫ್ಯೂಚರಲ್ಲಿ ಇದರಲ್ಲಿ ಮೇಂಟೆನೆನ್ಸ್ ಹೆಂಗೆ ಅಂದ್ರೂ ಆವಾಗಲೂ ನಾವೇ ಬ್ಯಾಕಪ್ ಕೊಡ್ತೀವಿ, ಫಾಲೋ ಅಪ್ ನಾವೇ ಮಾಡಿಕೊಡ್ತೀವಿ.
ಸೈಟ್ ವಿಸಿಟ್ ಎಲ್ಲ ನೀವೇ ಮಾಡಿ?
ನಿರ್ದೇಶಕರು, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇವರು ನೆರವೇರಿಸಲಿದ್ದಾರೆ.
ಆ ಸೈಟ್ ವಿಸಿಟ್ ಎಲ್ಲ ನಾವೇ ಮಾಡಿ ಕೊಡ್ತೀವಿ, ಕನ್ಸಲ್ಟೇಷನ್ ನಾವೇ ಮಾಡಿಕೊಡ್ತೀವಿ. ಇದು ಕ ಗಿಡ ಕೊಟ್ಮೇಲೆ ಅದಕ್ಕೆ ಮೇಂಟೆನೆನ್ಸ್ ಪರವಾಗಿ ಎಲ್ಲ ನಾವೇ ಮಾಡಿ ಕೊಡ್ತೀವಿ.
ಈ ಕಾರ್ಯಕ್ರಮದಲ್ಲಿ ಮೂರು ಜನ ತಜ್ಞರು ಈ ಒಂದು ವಿಷಯದ ಕುರಿತು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲಿದ್ದಾರೆ.
ಆಮೇಲೆ ಮಾರ್ಕೆಟಿಂಗ್ ಬಂದರೆ ನೀವು ಮಾರ್ಕೆಟಿಂಗ್ ಇಲ್ಲ, ಜೈಪುರಲ್ಲಿ ಬಿಗ್ ಮಾರ್ಕೆಟ್ ಇದೆ. ಈಗ ಆಂಧ್ರದಲ್ಲಿ ತುಂಬ ದೊಡ್ಡ ಒಂದು ಇದೇ ಶಾಪೇ ಓಪನ್ ಆಗ್ತಾ ಇದೆ, ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ ಓಪನ್ ಆಗ್ತಾ ಇದೆ ಇದ್ರ ಮೇಲೆ, ಅಲ್ಲಿ ಕೊಡ್ಬೋದು.
ದಯವಿಟ್ಟು ರೈತ ಬಾಂಧವರು ಈ ಒಂದು ಚರ್ಚಾಗೋಷ್ಠಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇವೆ.
ಇಲ್ಲ ನಮ್ಗೆ ಎಲ್ಲೂ ನಮ್ಗೆ ಆಪ್ಷನ್ ಇಲ್ಲ ಅಂದರೆ ಬೈಬ್ಯಾಕ್ ನಾವೇ ಮಾಡ್ಕೊತೀವಿ. ರೈತರ ಹತ್ರನೇ ಬಂದು ಹೊಲದಲ್ಲಿ ನಮಗೆ ಇದ್ರ ಮೇಲಿರೋ ಗ್ರೀನ್ ಪಾರ್ಟ್ ಒಂದು ತೆಗೆದು ಈ ಥರ ಬೀಜ ಕೊಟ್ಟರೆ ನಿಮ್ಮ ಜಮೀನಲ್ಲಿ ನಾವೇ ಬೈಬ್ಯಾಕ್ ಮಾಡ್ಕೊತೀವಿ.
krishi mela ಇಪ್ಪತ್ತು ಇಪ್ಪತ್ತೈದು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ.
ಸೊ ಅದರಿಂದ ಇದರಿಂದ ನಮಗೆ ಈಗ ಬಾದಾಮಿ ಪಿಸ್ತಾ ಅನ್ನೋದು ನಮಗೆ ಡ್ರೈ ಫ್ರೂಟಲ್ಲಿ ಹೈ ಪ್ರೋಟೀನ್ ವ್ಯಾಲ್ಯೂ ಇರೋದು.
ಈ krishi mela ಹತ್ತು ಹಲವು ವಿನೂತನ ತಂತ್ರಜ್ಞಾನಗಳಿಗೆ ಸಾಕ್ಷಿಯಾಗಿದೆ.
ಸೊ ಅದನ್ನ ಮೀರ್ಸಿರೋ ಅಂಥ macadamia ಅನ್ನೋದು ಇದು. ಸೊ ನೀವು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಇದನ್ನ ಕನ್ಸ್ಯೂಮ್ ಮಾಡಿದ್ರೆ ಶುಗರ್ ಲೆವೆಲ್ಸ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ.
ಅದರಲ್ಲೂ ವಿಶೇಷವಾಗಿ ಕೀಟ ವಿಸ್ಮಯ ಅತಿ ಹೆಚ್ಚು ಕೃಷಿಕರನ್ನು ಸೆಳೆಯುವಲ್ಲಿ ಯಶಸ್ವಿಯಾಗಿದೆ.
ಆಮೇಲೆ ನಿಮ್ಮ ಆರೋಗ್ಯದಲ್ಲಿ ಬ್ಲಡ್ ಪ್ರೆಷರ್ ಆಗಿರ್ಬೋದು, ಆಮೇಲೆ ನಿಮ್ಮ ಒಂದು ಅಂದರೆ ನಮ್ಮ ಒಂದು
ಜಿರಳೆ
ಪಕೋಡ, ಪಿಂಡೆ, ಕಬಾಬ್ ಭಾರತೀಯ ಆಹಾರ ಸಂಸ್ಕೃತಿಗೆ ಒಗ್ಗಿಕೊಂಡ ನಮಗೆ ಊಟದಲ್ಲಿ ಎಲ್ಲೋ ಒಂದು ಕಡೆ ಹುಳ ಕಂಡರೂ ವಾಕರಿಕೆ ಬರುತ್ತದೆ.
ಏಜ್ ಅನ್ನೋದು ಬೇಗ ಕಂಟ್ರೋಲ್, ಅಂದರೆ ತುಂಬ ಬೇಗ ಕಂಟ್ರೋಲ್ ಮಾಡ್ಬೋದು, ಆ ಥರ ಆಗುತ್ತೆ. ಸೊ ಇದನ್ನ ಇದನ್ನು ಕನ್ಸಂಪ್ಷನ್ ಮಾಡೋದ್ರಿಂದ ಜಾಸ್ತಿ ಹೈ ಪ್ರೋಟೀನ್ ವ್ಯಾಲ್ಯೂಸ್ ಆಗಲಿ, ಆಮೇಲೆ ಇದು ಫ್ಯಾಟಲ್ಲಿ ಹೆಲ್ತಿ ಫ್ಯಾಟ್ ಕ ಲೆವೆಲ್ಸ್ ಇದೆ.
ಆದಾಗ್ಯೂ ಹುಳುಗಳಲ್ಲೇ ತಯಾರಿಸುವ ಖಾದ್ಯಗಳನ್ನು ಉಣಬಹುದೇ ಎನ್ನುವ ಪ್ರಶ್ನೆಗೆ ಕೃಷಿ ಮೇಳದ
ಸೊ ಹಂಗಾಗಿ ನೀವು ಇದನ್ನು ತುಂಬ ಈಸಿಯಾಗಿ ಯೂಸ್ ಮಾಡ್ಬೋದು. ಇದರಲ್ಲಿ ಹೆಂಗೆ ನಾವು ಆಲಿವ್ ಆಯಿಲ್ ಅಂತ ಹೆಂಗೆ ನಾವು ತುಂಬ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡ್ತೀವಿ, ಅದೇ ಥರ ಇದರಲ್ಲಿ ಆಯಿಲ್ ಕಂಟೆಂಟ್ಗೆ ಹೋಗುತ್ತೆ.
ಕೀಟ ವಿಸ್ಮಯ ತಮ್ಮೆಲ್ಲರಿಗೆ ಹೆಚ್ಚಿನ ಮಾಹಿತಿಯನ್ನು ಪೂರೈಕೆ ಮಾಡ್ತಾ ಇದೆ.
ಚಾಕ್ಲೇಟ್ಸ್ಗಾಗಲಿ, ಐಸ್ ಕ್ರೀಮ್ಸ್ ಆಗಲಿ ಟಾಪಿಂಗ್ಸ್ ಯೂಸ್ ಮಾಡ್ತಾ ಇದ್ದಾರೆ ಈಗ. ಈಗ ಇನ್ನೂ ಜಾಸ್ತಿ ಇದ್ರ ಬಗ್ಗೆ ಅವೇರ್ನೆಸ್ ಬಂದಮೇಲೆ ಇನ್ನೂ ಜಾಸ್ತಿ ಯೂಸ್ ಆಗುತ್ತೆ ಹೊತ್ತು ಇದರಿಂದ ನಮಗೆ ಯಾವುದೇ ಥರ ಕಡಿಮೆ ಅನ್ನೋದು ಪೋಷಕಾಂಶ ಅನ್ನೋದು ಇಲ್ಲ, ಇದರಿಂದ ಜಾಸ್ತಿ ಯೂಸ್ ಆಗುತ್ತೆ.
krishi mela ಇಪ್ಪತ್ತು ಇಪ್ಪತ್ತೈದು ಇನ್ನೂ ಹಲವು ನೂತನ ತಾಂತ್ರಿಕತೆಗಳಿಗೆ ಸಾಕ್ಷಿಯಾಗಿದೆ.
ಸೊ ರೈತರು ಇದ್ರ ಬಗ್ಗೆ ಅವರಿಗೆ ಅವಗಾಹನೆ ಕೊಟ್ಟರೆ ಅದನ್ನು ನಾವು ಅವರು ಯೂಸ್ ಮಾಡೋದು ತುಂಬ ಜಾಸ್ತಿ ಆಗುತ್ತೆ.
ಹದಿಮೂರು ಲಕ್ಷ ರು ಬೆಲೆ ಬಾಳುವ ಬರ್ನೂರ್ ಹಳ್ಳಿಕಾರ್ ತಳಿಯ
ಆಮೇಲೆ ರೈತ ರೈತಂಗೆ ತುಂಬ ಲಾಭದಾಯಕ ಇದೆ ಈ ಕ್ರಾಪ್ ಅನ್ನೋದು.
ಮತ್ತು ಇದು ತುಂಬ ನೀರಾವರಿ ಬೇಕಾ ಅಥವಾ ಖುಷ್ಕಿ?
ಹೋರಿಗಳು ಮೇಳದ ಆಕರ್ಷಣೆಯಾಗಿವೆ.
ಇಲ್ಲ ಸರ್, ನೋಡಿ ಇದನ್ನ ನಾವು ನೀರಾ ನೀರಾವರಿ ಬೇಕು, ಬಟ್ ಸ್ಟಾರ್ಟಿಂಗ್ ತ್ರೀ ಇಯರ್ಸಿಂದ ನೀರಾವರಿ ಬೇಕು.
ಸುಮಾರು ಏಳು ಪಾಯಿಂಟ್ ಐದು ಅಡಿ ಎತ್ತರ ಮತ್ತು ಸುಮಾರು ನಾಲ್ಕು ಕ್ವಿಂಟಲ್ ತೂಕ ಹೊಂದಿರುವ ಪ್ರತಿ ಹೋರಿ ಈ ಒಂದು ಹಳ್ಳಿಕಾರ್ ಜೋಡಿ ರೈತರನ್ನು ಮಾತ್ರವಲ್ಲ, ಕೃಷಿ ಮೇಳಕ್ಕೆ ಬಂದ ಇತರೆ ಆಸಕ್ತರನ್ನು ಸಹ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ.
ಸ್ಟಾರ್ಟಿಂಗ್ ತ್ರೀ ಇಯರ್ಸ್ ಪಕ್ಕ ನೀರು ಬೇಕು. ಇದು ಸ್ವಲ್ಪ ಪ್ಲಾಂಟ್ ಸೆಟಲ್ ಆಗೋ ತನಕ ನೀರು ಬೇಕಾಗುತ್ತೆ. ಅದಾದಮೇಲೆ ನೀವು ಸ್ವಲ್ಪ ಸ್ವಲ್ಪ ಪ್ರ ಕಡಿಮೆ ಪ್ರಮಾಣದಲ್ಲಿ ನೀರು ಕೊಟ್ಟರು ಸಾಕಾಗುತ್ತೆ. ಯಾವುದೇ ವೆದರ್ಗೆ ಸೂಟಬಲ್ ಆಗುತ್ತೆ ಈ ಗಿಡ. ನಾವು ನಿಮ್ಗೆ ಯಾವ ವೆದರ್ಗಾದರೂ ನಾವು ನಿಮ್ಗೆ ಫಾಲೋ ಅಪ್ ಮಾಡ್ತೀವಿ. ನೀವು ನಾವು ನಾವು ಕೊಡೋ ಇನ್ಸ್ಟ್ರಕ್ಷನ್ಸಲ್ಲಿ ನೀವೇನಾದರೂ ಪ್ಲಾಂಟ್ಸ್ನ ಬೆಳೆಸಿದ್ರೆ ಅದೇ ಥರ ನೀಟಾಗಿ ಬೆಳಿ ಬೆಳ್ಕೊಂಡು ಹೋಗುತ್ತೆ.
ಈ ಹೋರಿಗಳು ವಿಶಿಷ್ಟ ಗುಣಗಳನ್ನು ಹೊಂದಿದ್ದು, ಇದರ ಗಂಜಲ, ಸಗಣಿಯು ಭೂಮಿಯ ಫಲವತ್ತತೆಯನ್ನು
ಯಾವ ಹಾಟ್ ಟೆಂಪರೇಚರ್ ಆದರೂ ಸೂಟ್ ಆಗುತ್ತೆ, ಯಾವುದೇ ಇದರಲ್ಲಾದರೂ ಸೂಟ್ ಆಗುತ್ತೆ.
ಶೇಡ್ ಕಡಿಮೆ
ಹೆಚ್ಚಿಸುವ
ಈಗ
ಆಗಿದ್ರೆ
ಶಕ್ತಿಯನ್ನು ಹೊಂದಿದೆ.
ಶೇಡ್ ಕಡಿಮೆ ಆದರೆ ಇಲ್ಲ ಸರ್, ಸ್ವಲ್ಪ ಶೇಡ್ ಜಾ ಜಾಸ್ತಿ ಅಂದರೆ ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ ಇದ್ದರೆ ಶೇಡಲ್ಲಿ ಬರೋದಿಲ್ಲ, ಯಾವುದೇ ಬಿಸಿಲಲ್ಲಾದರೂ ಬರುತ್ತೆ.
ಹಲವು ಔಷಧೀಯ ಗುಣಗಳನ್ನು ಸಹ ಹೊಂದಿದೆ. ಈ ದುಬಾರಿ ಬೆಲೆಯ ಹಳ್ಳಿಕಾರ್ ತಳಿಗಳಿಗೆ ಸರ್ಕಾರದ ವಿಮೆ ಸೌಲಭ್ಯವನ್ನು ಕಲ್ಪಿಸಿ ಎಂದು
ಮತ್ತು ಇದು ಒಂದು ಎಕರೆಗೆ ಎಷ್ಟು ಗಿಡ ಬೇಕಾಗುತ್ತೆ?
ಹಾಂ, ಒಂದು ಎಕರೆಗೆ ಒನ್ ನೈಂಟಿ ತ್ರೀ ಪ್ಲ್ಯಾಂಟ್ಸ್ ಹಿಡಿಸುತ್ತೆ.
ಮಾಲೀಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ತಾ ಇದ್ದಾರೆ.
ಫಿಫ್ಟೀನ್ ಬೈ ಫಿಫ್ಟೀನ್ ನಾವು ಮಾಡ್ಕೋಬೇಕು, ನಾಟಿ ಮಾಡ್ಕೋಬೇಕು.
ನೆರಳಿರಬೇಕು,
ಹಾಂ, ನೆರಳು ನೆರಳು ಜಾಸ್ತಿ ಇಡ್ಕೂಡ್ದು ಸರ್.
ನೆರಳು ಜಾಸ್ತಿ.
ಕೃಷಿ ಮೇಳದಲ್ಲಿ ನಾನಾ ದೇಶಿ ತಳಿಗಳ ಆಕರ್ಷಣೆ ಈ ಬಾರಿ ಹೆಚ್ಚು ಜನರನ್ನು ಆ ಮೇಳಗಳನ್ನು ಆ
ಹಾಂ, ನೆರಳು ಜಾಸ್ತಿ ಇಡ್ಕೂಡ್ದು. ನೆರಳು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ ಇದ್ದರೆ ಬರೋದಿಲ್ಲ.
ಮತ್ತು ಇದು ನೀವು ಡೆಲಿವರಿ ಸೈಟ್ಗೆ ಡೆಲಿವರಿ
ಮಳಿಗೆಗಳತ್ತ ಸೆಳೆಯುತ್ತಾ ಇದೆ.
ಹಾಂ, ಡೆಲಿವರಿ ನಾವೇ ಸೈಟ್ಗೆ
ಕೊಡ್
ಬೇಗೂರು ಶ್ರೀಕೃಷ್ಣ ಗೋಶಾಲೆಯಲ್ಲಿ ಮೂವತ್ತು ಭಾರತೀಯ ದೇಶಿ ತಳಿಗಳಿವೆ.
ಕೊಡ್ತೀವಿ. ಯಾರೇ ರೈತರು ಆಸಕ್ತಿ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವೇ ಡೆಲಿವರಿ ಮಾಡಿಕೊಡ್ತೀವಿ. ಆಮೇಲೆ ಪ್ಲಾಂಟ್ಸ್ ಕೊಟ್ಟಮೇಲೆ ಅದ್ರ ತಕ್ಕಂತೆ ಫಾಲೋ ಅಪ್ ಮಾಡ್ತೀವಿ.
ಈ ಪೈಕಿ ಇಪ್ಪತ್ತೆಂಟು ದೇಶಿ ತಳಿಗಳನ್ನು ಮೇಳಕ್ಕೆ ತರಲಾಗಿದೆ.
Fifteen days once, fifteen days once ನಾವೇ ಕಾಲ್ ಮಾಡ್ತೀವಿ. ಪ್ಲಾಂಟ್ಸ್ ಹೆಂಗೆ ಗ್ರೋತ್ ಆಗ್ತಿದೆ ಅಂತ ಯಾ ಎಕರೆಗಟ್ಟಲೆ ಹಾಕೊಂಡಿರ್ತಾರಲ್ವ, ಸೊ ಅವ್ರಿಗೆ ನಾವೇ ಬ್ಯಾಕಪ್ ತೊಗೊತೀವಿ.
ವಿಶೇಷವಾಗಿ ಪ್ರಧಾನಮಂತ್ರಿ ಮೋದಿಯವರ ಮನೆಯಲ್ಲಿ ಸಾಕಿರುವ ಪುಂಗನೂರು ತಳಿ, ಉತ್ತರಾಖಂಡದ ಬದ್ರಿ ತಳಿ
ಫ fifteen days once, fifteen days once ನಾವೇ ಕೇಳ್ಕೊಂಡು ನಾವೇ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತೀವಿ.
ಈ ಮೇಳದಲ್ಲಿ ಹೆಚ್ಚು
ಫ್ರೂಟ್ ಮಾರ್ಕೆಟಿಂಗು
ಸೊ ಫೂರ್ ಫ್ರೂಟ್ ಮಾರ್ಕೆಟಿಂಗ್ ಜೈಪುರ ಇದೆ, ಮುಂಬೈ ಇದೆ, ಡೆಲ್ಲಿ ಇದೆ.
ಜನರನ್ನು ತನ್ನತ್ತ ಸೆಳೆಯುತ್ತಿವೆ.
ಇಲ್ಲ ನಮ್ಗೆ ಅಲ್ಲೆಲ್ಲ ಬೇಡ, ನಾವೇ ಪ ನಾವೇ ಪರ್ಚೇಸ್ ಬೈ ಬ್ಯಾಕು ಮಾಡ್ಕೊತೀವಿ.
ಬದ್ರಿ ತಳಿ ಬೆಟ್ಟಗುಡ್ಡ ಹತ್ತುವುದರಿಂದ ಈ ಹಸುವಿಗೆ ವಿಶೇಷವಾಗಿ ರೋಗ ನಿರೋಧಕ ಶಕ್ತಿ ಇದೆ.
ನಮ್ಗೆ ನಿಮ್ಗೆ ಇಷ್ಟ ಇದ್ದರೆ ನಮಗೆ ಕೊಡಿ, ಇಲ್ಲಾಂದರೆ ಅಲ್ಲೇ ನೀವು ಸೇಲ್ ಮಾಡ್ಕೋಬೋದು.
ಈ ತಳಿಯ ಹಾಲು ಮತ್ತು ತುಪ್ಪ ಸಾಕಷ್ಟು
ಏನು ಕೆ ಜಿ ಯಾವ ಥರ ಇರುತ್ತೆ?
ಇವತ್ತು ಕೆ ಜಿ ಇದು ಈ ಸೀಡ್ ಬ ಈ ಈ ಥರ ಇರೋ ನಟ್ಟು ಬಂದ್ಬಿಟ್ಟು ನಿಮಗೆ ಎರಡು ಸಾವಿರ ನಡೀತಾ ಇದೆ.
ಔಷಧೀಯ ಗುಣಗಳನ್ನು ಹೊಂದಿದ್ದು, ತುಪ್ಪಕ್ಕೆ ಕೆಜಿ ಹತ್ತು ಸಾವಿರ ರು ಮೌಲ್ಯ ಇದೆ.
ಇದರಲ್ಲಿರೋ ಬ್ರೇಕ್ ಮಾಡಿಬಿಟ್ಟು ಒಳಗಡೆ ಎಲ್ಲ ಪಲ್ಪ್ ತೆಗೆದ್ರೆ ಮೂರು ಸಾವಿರ ಇದೆ.
ಅಳಿವಿನಂಚಿನಲ್ಲಿರುವ ನಾರಿ ತಳಿಯನ್ನು ಸಹ ಮೇಳದಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ.
ಸೊ ನಿಮಗೆ ನಿಮಗೆ ಅದೇ ರೈತನಿಗೆ ಮ್ಯಾಕ್ಸಿಮಮ್ ಒಂದು ತೌಸಂಡ್ ರುಪೀಸ್ಗಾರ ಸಿಕ್ಕೇ ಸಿಗುತ್ತೆ.
ನಮ್ಮ ಕರ್ನಾಟಕದಲ್ಲಿ ಸೂಟಬಲ್
ಮಧ್ಯ
ಆಗುತ್ತೆ ಇದು?
ಕರ್ನಾಟಕದಲ್ಲಿ ಸೂಟಬಲ್ ಆಗುತ್ತೆ ಸರ್.
ಮಾಲ್ಟಿ ತಳಿ ಸಹ ಕೃಷಿ ಮೇಳದ ಮತ್ತೊಂದು
ಇದೆಲ್ಲ ಗ್ರಾಫ್ಟೆಡ್ ವೆರೈಟಿ ಸರ್.
ಹಾಂ, ಗ್ರಾಫ್ಟೆಡ್ ಇದೆ ಸರ್.
ಆಕರ್ಷಣೆಯಾಗಿದೆ.
ಸದ್ಯಕ್ಕೆ ಲೋಕಲಾಗಿ ಮಾರ್ಕೆಟ್ ಮಾಡ್ತೀವಿ ಅಂತಂದರೆ
ಒಟ್ಟಾರೆ ಜಾನುವಾರುಗಳ
ಸರ್,
ಕಷ್ಟ.
ಪ್ರದರ್ಶನ ಮಳಿಗೆಯಲ್ಲಿ ಹಲವು ಬಗೆಯ ದೇಸಿ ತಳಿಗಳನ್ನು ಪ್ರದರ್ಶನದ ವ್ಯವಸ್ಥೆ ಮಾಡಲಾಗಿದೆ.
ಲೋಕಲಲ್ಲಿ ಮಾರ್ಕೆಟ್ ಮಾಡ್ತೀವಿ ಅಂದರೆ ನೀವು ಹತ್ರದಲ್ಲಿರೋ ಡ್ರೈ ಫ್ರೂಟ್ಸಿಗೆ ಕೊಡ್ಬೋದು, ಇಲ್ಲ ಸೂಪರ್ ಮಾರ್ಕೆಟ್ಸಿಗೆ ಕೊಡ್ಬೋದು, ಅಲ್ಲೆಲ್ಲ ಹೋಗ್ತಿದೆ. ನಿಮ್ಮದೇ ಬ್ರ್ಯಾಂಡ್ ಮಾಡ್ಕೊಂಡು ನೀವೇ ಕೊಡ್ಬೋದು.
ಆಸಕ್ತ ರೈತರು ಬಂದವರು ಈ ಒಂದು ಮಳಿಗೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದಾಗಿದೆ.
ಇಲ್ಲ ನಮ್ಗೆ ಅದು ಬೇಡ, ಬಲ್ಕಾಗಿ ಕೊಟ್ಬಿಡ್ತೀವಿ ಅಂದರೆ ನಾವು ಬೈಬ್ಯಾಕ್ ಮಾಡ್ತೀವಿ. ಇಲ್ಲ ಅಂದರೆ ನೀವು ಯಾವ್ದಾರ ಸರಿ dry fruits ಅಂಗಡಿಗೆ ಕೊಡ್ಬೋದು ಸರ್.
ಒಂದು ಎಕರೆಗೆ ನೂರ ತೊಂಬತ್ತು ಗಿಡ ಅಂದರೆ ಒಂದು ಇಳುವರಿ ಎಷ್ಟು ಬರ್ಬೋದು ಒಂದು ಐದು
ಹಾಂ ಸರ್.
ಮೇಳಕ್ಕೆ
ಸರ್,
ವರ್ಷದ ನಂತರ?
ಬಂದಿರುವ ನಾಟಿ ತಳಿಗಳು ಉಳುಮೆಯನ್ನು ಯಶಸ್ವಿಯಾಗಿ ಮಾಡುವ ಶಕ್ತಿಯನ್ನು
ಇದು ಇದು ಬಂದ್ಬಿಟ್ಟು ನಿಮಗೆ ಒಂದು ಒಂದು ಗಿಡದಿಂದ ಹದಿನೈದು ಕೆ ಜಿ ಸಿಗುತ್ತೆ ಸ್ಟಾರ್ಟಿಂಗೇನೆ. ಸ್ಟಾರ್ಟಿಂಗ್
ಏನೋ ಈ ಥರ ನಟ್ಟು
ಹದಿನೈ ಐದು ವರ್ಷ ಆದಮೇಲೆ.
ಸ್ವಲ್ಪ ಪ್ರಮಾಣದಲ್ಲಿ ಹಾಲು
ಹಾಂ, ಐದು ವರ್ಷ ಆದಮೇಲೆ ಒಂದು ಗಿಡದಿಂದ ಹದಿನೈದು ಕೆ ಜಿ.
ಗ್ರಾಫ್ಟೆಡ್
ಕೊಡುತ್ತವೆ ಹಾಗೂ
ಪಲ್ಪಿಂಗ್
ಗಿಡನೇ ಐದು ವರ್ಷ ತಗೊಳತ್ತಾ?
ಹಾಂ ಹೌದು ಸರ್.
ಆಗಿರೋದಾ ಈ ಥರದ್ದ ಮೇಡಮ್?
ಕಾಂಕ್ರೀಟ್
ಬ ಅದು ಬಲಿಬೇಕು ಸರ್.
ಪಲ್ಪ್ ಪಲ್ಪ್ ಆಗಿರೋದಾ ಈ ಥರದ್ದ?
ಕಾಂಕ್ರೀಟ್ ತಳಿಯ ಶ್ವೇತ ಕಪಿಲ ಕಣ್ತುಂಬಿಕೊಳ್ಳಬೇಕು
ಬ ಇದು ಈ ಥರ ಹದಿನೈದು ಕೆ ಜಿ ಸರ್, ಎರಡು ವರ್ಷದ ಗಿಡ.
ಈ ಗಿಡನ ನೀವು ಬೀಜದಿಂದನೇ ಬೆಳಿತೀರಾ?
ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇವೆ.
ಇಲ್ಲ ಸರ್, ನಾವೇನು ಮಾಡಿದ್ದಿಲ್ಲ. ಇದು ಕೆನ್ಯಾಯಿಂದ ಬಂದಿರೋದು ಸರ್.
ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ದಿನದ ಚರ್ಚಾಗೋಷ್ಠಿ ಆರಂಭವಾಗುತ್ತೆ.
ಅಲ್ಲಿಂದ ಅವ್ರ ನರ್ಸರಿಲಿ ಏನಿದೆ ಅವ್ರ ನರ್ಸರಿಯಿಂದ ತಂದಿರೋದು ಸರ್, ಗ್ರಾಫ್ಟೆಡ್.
ಇಲ್ಲ ಡಾಕ್ಟ್ರೆ, ಇಂಥವನ್ನೆಲ್ಲ ಇಂಥವನ್ನೆಲ್ಲ ಅಲೋನೆ ಮಾಡಬಾರ್ದು.
ಓಕೆ.
ಈ ಬಾರಿಯ ಕೃಷಿ ಮೇಳದಲ್ಲಿ
ಯಾವುದೋ ವೆರೈಟಿ ರೆಕಮೆಂಡ್ ಮಾಡಿ ಇವನೇ ಯಾರೋ ಮಾಡ್ತಾರೆ.
ಬಹು ಬಗೆಯ ಕೃಷಿ ಉಪಕರಣಗಳ ಅನಾವರಣ ಮತ್ತೊಂದು ವೈಶಿಷ್ಟ್ಯತೆಯನ್ನು ಪಡೆದುಕೊಂಡಿದೆ.
ರೈತ ಕೇಂದ್ರ ವಿಟ್ಲದಲ್ಲಿ.